ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ. ಇಂದು ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಭೇಟಿ ಮಾಡಲಾಗಿದೆ. ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ, ಮುಂಬರ್ತಾ ಇರುವಂಥ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿ ಚುನಾವಣೆ ವಿಷಯಗಳ ಬಗ್ಗೆ, ಒಂದು ಗ್ರಾಮ ಒಂದು ಚುನಾವಣೆ ಅನ್ನುವಂಥ ವಿಷಯಗಳ ಬಗ್ಗೆ ಗ್ರೌಂಡ್ ರಿಪೋರ್ಟಿಂಗ್ ನಡೀತಾ ಇದೆ. ಇಂದು ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಹಾಲಿ ಸದಸ್ಯರುಗಳು, ಅಧ್ಯಕ್ಷರುಗಳು ಮತ್ತು ತಾಲೂಕು ಪಂಚಾಯತಿ ಮಾಜಿ ಸದಸ್ಯರುಗಳು, ಅಧ್ಯಕ್ಷರುಗಳು ಮತ್ತು ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ವಿಷಯಗಳ ಬಗ್ಗೆನೂ ಕೂಡ ಗ್ರೌಂಡ್ ವರ್ಕ್ ನಡೀತಾ ಇದೆ. ಇಂದು ನಾವು ಭೇಟಿ ಕೊಟ್ಟಿರ್ತಕ್ಕಂಥ ಕ್ಷೇತ್ರ ಕಿತ್ತೂರು ಕರ್ನಾಟಕ ಭಾಗದ ಧಾರವಾಡ ಜಿಲ್ಲೆಯ ಧಾರವಾಡ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ ಹುಬ್ಬಳ್ಳಿ ತಾಲೂಕಿನ ಕುಂದಗೋಳ ವಿಧಾನಸಭಾ ಕ್ಷೇತ್ರದ ಹಳೆ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಆಗಿರ್ತಕ್ಕಂಥ ಯಲವ್ಯಾಳ ಜಿಲ್ಲಾ ಪಂಚಾಯತಿ ಕ್ಷೇತ್ರ, ಹೊಸದಾಗಿ ಆಗಿ ಆಗಿದೆ ಅನ್ನುವಂಥ ಕೇಳ್ತಾ ಇರುವಂಥ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಚಬ್ಬಿ ಜಿಲ್ಲಾ ಪಂಚಾಯತಿ ಕ್ಷೇತ್ರ. ಹಳೆ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಆಗಿರಲಿ, ಚಬ್ಬಿ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಆಗಿರಲಿ, ಜನಸೇವೆಗೆ ಯಾವ ಕ್ಷೇತ್ರ ಆದ್ರೇನು ನನ್ನ ದಿನನಿತ್ಯ ಸೇವೆ ಸಲ್ಲಿಸ್ತಾ ಇರ್ತೀವಿ ಅನ್ಕೊಂಡು ಬಂದಿರತಕ್ಕಂಥ ಅಂಥದ್ದೇ ವ್ಯಕ್ತಿಯ ಜೊತೆ ನಾವು ಭೇಟಿ ಮಾಡಿದ್ದೀವಿ. ನೂಲ್ವಿ ಜಿಲ್ಲಾ ಪಂ ನೂಲ್ವಿ ತಾಲೂಕು ಪಂಚಾಯತಿ ಕ್ಷೇತ್ರದ ಮಾಜಿ ಸದಸ್ಯರಾಗಿರ್ತಕ್ಕಂಥ ಪರ್ವೇಶ್ ಬ್ಯಾಯಟ್ಟಿಯವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತನಾಡೋಣ, ಈ ಸಂದರ್ಶನ ಜೊತೆಯನ್ನು ಪ್ರಾರಂಭ ಮಾಡಿಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ಕಾರ.
ಪರ್ವೇಶ್ ಬ್ಯಾಯಟ್ಟಿ ಅವರೇ, ಚೆನ್ನಾಗಿದ್ದೀರಾ?
ಹಾಂ, ಆರಾಮದ ಸರ್.
ಸರ್, ಎಷ್ಟು ವಯಸ್ಸು ಸರ್ ನಿಮಗೀಗ?
ತರ್ಟಿ ಫೈವ್ ಸರ್.
ಮೂವತ್ತೈದು ವರ್ಷ.
ಹೌದು ಸರ್.
ಸರಿ, ಮೂವತ್ತೈದು ವರ್ಷದಲ್ಲೇ ತಾವು ರಾಜಕಾರಣಕ್ಕೆ ಬಂದ್ರೆ ಎಷ್ಟನೇ ಇಸ್ವಿಯಿಂದ ಸಮಾಜ ಸೇವೆ ಮತ್ತು ರಾಜಕಾರಣ ಪ್ರಾರಂಭ ಮಾಡಿಕೊಂಡ್ರು?
ನಾನು ಸುಮಾರು ಇಪ್ಪತ್ತೊಂಬ ಇಪ್ಪತ್ತೆಂಟು ವಯಸ್ಸಿಗೆ ನಾನು ರಾಜಕಾರಣಕ್ಕಿಂತ ತಾಲೂಕು ಪಂಚಾಯತ್ ಸದಸ್ಯನೇ ಆದೆ.
ಹ್ಮ್
ಅದಕ್ಕಿಂತ ಪೂರ್ವದಲ್ಲಿ ನಾನು ಹದಿನೆಂಟು ವಯಸ್ಸಿಗೆ ರಾಜಕೀಯಕ್ಕೆ ಬಂದಿದ್ದೆ.
ಹ್ಮ್ ಹೇಗೆ?
ನಾನು ಹಂಗೆ ಸಂಘಟನೆ ಮಾಡ್ಕೊಂಡು ಕಾಂಗ್ರೆಸ್ನಲ್ಲಿ ಗುರುತಿಸ್ಕೊಂಡು, ಇದಕ್ಕಿಂತ ಪೂರ್ವದಿಂದ ನನ್ನ ನಾಯಕರಿದ್ದರು ನಾಗರಾಜ್ ಚಬ್ಬಿ ಅವ್ರ ಕಡೆಯಿಂದ ನಾನು ಅವ್ರ ಕಡೆದ ನಡೀತಾ, ಆವಾಗ ನಮ್ಮ ಕ್ಷೇತ್ರ ಕಲಘಟಗಿ ಕ್ಷೇತ್ರ ಇತ್ತು, ಹುಬ್ಳಿ ತಾಲೂಕು.
ಹ್ಮ್ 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 ಹಳೆ ಕ್ಷೇತ್ರ. ಹ್ಮ್
ಸುಮಾರು ಅವ್ರ ಕೂಟ ನಾನು ಸಂಘಟನೆ ಮಾಡ್ಕೊಂತ, ಅವ್ರ ಕೂಟ ನಾವು ಒಡನಾಟ ಇಟ್ಕೊಂಡು ಜನರ ಕೆಲಸ ಮಾಡ್ತಿದ್ವಿ, ಅದು ಇದು ಆಗಲಿ ಅಂಥೇಳಿ.
ಹ್ಮ್ ಹ್ಮ್ ಹ್ಮ್
ಆವಾಗ ತಾಲೂಕು ಅಧ್ಯಕ್ಷನೂ ಆಗಿದ್ದೆ ನಾನು ಕಾಂಗ್ರೆಸ್ಸಿಂದ.
ಹ್ಮ್ ಹ್ಮ್
ನಮ್ಮ ಕ್ಷೇತ್ರ ಅವಾಗ ವಿಂಗಡಣೆ ಆಗಿದ ಮೇಲೆ ನಮ್ಮ ಕ್ಷೇತ್ರ ಕುಂದಗೋಳ ಭಾಗಕ್ಕೆ ಹೋತು ಎರಡು ಸಾವಿರದ
ಹ್ಮ್ ಹ್ಮ್ ಎಂಟರಲ್ಲಿ ಹಾ
ಎಂಟರಲ್ಲಿ ಹೋದಾಗ. ಆವಾಗ ನಮ್ಮ ಶಾಸಕರು ಅವಾಗ ಶಿವಳ್ಳಿ ಅವರು ಬಂದರು, ಸತ್ಯಪ್ಪ ಶಿವಪ್ಪ ಅಂಥೇಳಿ, ಚನ್ನಬಸಪ್ಪ ಶಿವಳ್ಳಿ ಅಂಥೇಳಿ.
ಹ್ಮ್ ಚನ್ನಬಸಪ್ಪ ಶಿವಳ್ಳಿ, ಹ್ಮ್
ಅವ್ರು ಬಂದಾಗ ಅವ್ರ ಕೂಡ ನಾವು ಇಲ್ಲಿ ಅವ್ರ ಕೂಟಾಗೆ ನಾವು ಕೆಲಸವನ್ನು ಮಾಡಾಕುಂತೀವಿ ಸತತವಾಗಿ.
ಹ್ಮ್ ಹ್ಮ್
ಒಂದನೇ ಸಾರಿ ಅವ್ರು ಕೂಡ ಸತತವಾಗಿ ಯಾರು ಗೊತ್ತಿದ್ದಿಲ್ಲ ಸಾಹೇಬರು ಹಿಂಗೆ ಅನ್ನೋದು.
ಹ್ಮ್ ಹ್ಮ್
ಆ ಟೈಮ್ದಲ್ಲಿ ನಾವು ಸಾಹೇಬ್ರು ಬ್ಯಾನರ್ ಕಟ್ಟಿ ರಾಜಕಾರಣ ಮಾಡಿದವರು
ಹ್ಮ್ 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 ಆವಾಗಿನ ಟೈಮ್ನಲ್ಲೇ, ಆಟ ಆಡುವಂತ ಟೈಮ್ನಲ್ಲೇ ರಾಜಕಾರಣಕ್ಕೆ ಬಂದ್ಬಿಟ್ರಿ.
ಆವಾಗಿನ ಟೈಮ್ದಲ್ಲಿ ರಾಜ್ ರಾಜಕಾರಣ ಮಾಡಿದ್ದೀವಿ ಅವ್ರು ಕೂಟಿದ್ದು.
ಎಸ್.
ಇಲ್ಲಿ ನಮ್ಮಲ್ಲಿ ನಮ್ಮ ಭಾಗದಲ್ಲಿ ನಮ್ಮ ಊರಲ್ಲಿ ಪಿ ಸಿ ಸಿದ್ದನಗೌಡರು ಮಾಜಿ ಮಿನಿಸ್ಟರು, ಅವರು ಕೂಡ ಆಕಾಂಕ್ಷಿಗಳು.
ಹಾ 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 ಹ್ಮ್
ಬಾಜು ಚಿಕ್ಕನಗೌಡರು ಅವರು ಎಮ್ ಎಲ್ ಎ, ಆ ಟೈಮ್ದಾಗ ಶಿವಳ್ಳಿಯವರು ಕಾಂಗ್ರೆಸ್ಸಿಂದ ಅಭ್ಯರ್ಥಿ, ಆ ಕೂಡ ಚುನಾವಣೆ ಮಾಡಿದ್ವಿ.
ಹ್ಮ್ ಹೌದು. ಹಾ.
ಆ ಚುನಾವಣೆ ಸೋತ್ವಿ ನಾವು.
ಹ್ಮ್.
ಎರಡನೇ ಚುನಾವಣೆ ಗೆದ್ದಬೇಕು ಗೆಲ್ಲಬೇಕು ಟೈಮ್ದಾಗ ಸಾಕಷ್ಟು ಸಂಘಟನೆ ಮಾಡಿದ್ವಿ.
ಹ್ಮ್.
ಕಾರ್ಯಕರ್ತರಾಗಿ ಸಕ್ರಿಯಾಗಿ ದುಡಿದು ಪರಿವರ್ತನೆ ಮಾಡಿದ್ವಿ ಕ್ಷೇತ್ರದಲ್ಲಿ.
ಹ್ಮ್.
ಅವಾಗ ಶಿವಳ್ಳಿಯರಿಗೆ ಹುಬ್ಳಿ ತಾಲೂಕು ಕ್ಷೇತ್ರ ಗೊತ್ತಿಲ್ಲ, ಮೂವತ್ನಾಲ್ಕು ಹಳ್ಳಿಯಲ್ಲಿ ಯಾರು ಅನ್ನೋದು ಗೊತ್ತಿಲ್ಲ.
ಹೌದು. ಹ್ಮ್.
ಆ ಟೈಮ್ದಲ್ಲಿ ನಾವು ಸಾಕಷ್ಟು ಸಂಘಟನೆ ಮಾಡಿದ್ವಿ.
ಹ್ಮ್.
ಮಾಡ್ಕೊಂಡ ಅವಾಗ ಸಾಹೇಬ್ರನ್ನ ಶಾಸಕರಾಗಿ ಮಾಡಿದ್ವಿ.
ಹ್ಮ್.
ಮಾಡಿಂದ ಸುಮಾರು ದಿನಗಳಲ್ಲಿ ಕಾರ್ಯಕರ್ತರಿಗೆ ಬಡವರು ಯಾವ ಕೆಲಸ ಇರಲಿ, ಒಂದು ಕೆ ಎಮ್ ಸಿ ಇರಲಿ, ಪೊಲೀಸ್ ಸ್ಟೇಷನ್ ಇರಲಿ, ಒಂದು ಲಗ್ನ ಇರಲಿ, ರೇಷನ್ ಕಾರ್ಡ್ ಇರಲಿ, ವಿಧವಾ ವೇತನ ಇರಲಿ, ಯಾವ ಕೆಲಸಗಳನ್ನು ಯಾವುದೇ ಕೆಲಸ ಇನ್ಕಾರ್ನಂಗೆ ಕೆಲಸ ಮಾಡಿದ್ದೀವಿ.
ಹ್ಮ್. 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 ಹ್ಮ್.
ಅವು ಏನು ಕೆಲಸ ಮಾಡ್ಬೇಕು ಅನ್ನೋದು ನಾವು ಯಾವ ಜಾತಿ ಈ ಜಾತಿ ಅಂತ ಮಾಡಲಿಲ್ಲ, ನೋಡಲಿಲ್ಲ.
ನೋಡ್ಲಿಲ್ಲ. ಹಾ.
ಒಟ್ಟು ಕೆಲಸ ಮಾಡ್ಬೇಕು ಜನರದು, ಶಾಸಕರದಾರ ಕೆಲಸ ಮಾಡ್ಬೇಕು.
ಎಸ್. ಹೌದು. ಹಾ.
ಅದನ್ನು ಗುರುತಿಸ್ಕೊಂಡು ನಮ್ಮನ್ನ ಶಾಸಕರು ಶಿವಳ್ಳಿಯವರು ಜನರು ಪ್ರೀತಿ ವಿಶ್ವಾಸನ ಗೆದ್ದಿದ್ವಿ.
ಹ್ಮ್. ಹ್ಮ್.
ಜನರು ಬಂದು ಹೇಳಿದರು, ಆಯ್ತಪ್ಪ ಅಂತ ಟಿಕೆಟ್ ಕೊಟ್ಟರು ನಮಗೆ.
ಹ್ಮ್. ಹ್ಮ್.
ಟಿಕೆಟ್ ಕೊಟ್ಟಿಂದ ಸುಮಾರು ನಮಗೆಲ್ಲರೂ ಅವರು ಇವರೆಲ್ಲ ಕೂಡಿ ಎಲ್ಲ ಜಾತಿ ವರ್ಗದವರು ನನಗೆ ಕೈ ಹಿಡಿದ್ರು.
ಹ್ಮ್. ಎರಡ್ ಸಾವಿರ ಹದಿನಾರಲ್ಲಿ
ಎರಡು ಸಾವಿರ ಹದಿನೈದರಲ್ಲಿ ಸಂಘಟನೆ ಮಾಡಿ ಎರಡು ಸಾವಿರ ಹದಿನಾರಕ್ಕೆ ನಮ್ಗೆ ಹಿಡಿದ್ರು ಚಾಲು ತಾಲೂಕು ಪಂಚಾಯತಿಯಲ್ಲಿ.
ಅದೇ ತಾಲೂಕ್ ಪಂಚಾಯತಿ ಚುನಾವಣೆಯಲ್ಲಿ. ಎಸ್ ಎಸ್ ಎಸ್
ಆ ಸುಮಾರದಾಗ ನಾನು ಗೆಲುವು ಮಾಡಿದರು.
ಹ್ಮ್.
ನಾನು ಗೆದ್ದೆ. ಗೆದ್ದ ಮೇಲೆ ನಾನು ಜನರ ಪ್ರೀತಿ ವಿಶ್ವಾಸ ಇಟ್ಕೊಂಡು ಕೆಲಸ ಮಾಡಿದ್ದೆ.
ಹ್ಮ್.
ಸಾಕಷ್ಟು ಕೆಲಸಗಳು ಮಾಡಿದ್ವಿ.
ಹ್ಮ್.
ನಮ್ಮ ಕಡೆ ಆದಷ್ಟು ಎಷ್ಟು ಕೆಲಸ ಐತಿ, ಯಾವ ಇದನ್ನು ಇದನ್ನಲ್ಲಿಲ್ಲ, ಯಾವ ಫಂಡಲ್ಲಿಲ್ಲ, ಯಾವ ಆಫೀಸರ್ ನಮಗೆ ಬರಲಿಲ್ಲ ಇಲಾಖೆ ಅಂದರೂ ಆಕೆ ನಿಂತು ಕೆಲಸ ಮಾಡಿದ್ದೇವೆ ನಾವು.
ಹ್ಮ್. ಹ್ಮ್. ಹ್ಮ್.
ಇವತ್ತು ನಮಗೆ ಅದು ನಮ್ಮ ತಾಲೂಕು ಪಂಚಾಯತಿಗೆ ಅನುದಾನ ಕಡಿಮೆ, ಸುಮಾರು ಒಂದು ವರ್ಷಕ್ಕೆ ಹನ್ನೆರಡು ಲಕ್ಷ ಇತ್ತು, ಹತ್ತು ಲಕ್ಷ ಇತ್ತು, ಹದಿನೈದು ಲಕ್ಷ ಇತ್ತು, ಗೊತ್ತಿಲ್ಲ.
ಹ್ಮ್. ಹ್ಮ್.
ಆದ್ರೆ ಹೊರಗಡೆ ದುಡ್ಡು ತಂದು ಮಾಡಿದ್ವಿ.
ಹ್ಮ್. ಹ್ಮ್.
ಸರ್ಕಾರ ಇತ್ತು, ಆ ಮಿನಿಸ್ಟ್ರಿ ಕಡೆ ಇವ್ರ ಕಡೆ ಬೋರ್ವೆಲ್ ಆಗಲಿ, ಸೋಲಾರ್ ಆಗಲಿ, ರೋಡ್ಗಳಾಗಲಿ, ಗಟಾರ್ಗಳಾಗಲಿ, ದವಾಖಾನೆ, ಅಂಗನವಾಡಿ, ಇವತ್ತು ಯಾವ ಕೆಲಸ ಯಾರು ಹೇಳ್ತಾರೋ ಜನ ಕೆಲಸ ಮಾಡೀವಿ.
ಹ್ಮ್. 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 ಹ್ಮ್.
ಗುಡಿ ಗುಂಡಾರಗಳು.
ಸರಿ, ಇನ್ನೊಂದು ವಿಷಯ ಪರ್ವೇಜ್ ಅವರೇ,
ಹಾಂ.
ಎರಡ್ ಸಾವಿರ ಹದಿಮೂರಲ್ಲಿ ಎರಡ್ ಸಾವಿರದ ಎಂಟರಲ್ಲಿ ನಿಮ್ಮ ಶಿವಳ್ಳಿಯವರು ಸೋತರು.
ಹ್ಞೂ
ಎರಡ್ ಸಾವಿರದ ಹದಿಮೂರಲ್ಲಿ ಅವ್ರಿಗೆ ಗೆಲ್ಲಿಸ್ತರ್ಬೇಕಂತೇಳಿ ಶತಾಯಗತಾಯ ಪ್ರಯತ್ನ ಪಟ್ರಿ, ಅದಕ್ಕೆ ಪ್ರತಿಫಲ ಸಿಕ್ತು.
ಹ್ಞೂ ಪಟ್ಟು ಸಿಕ್ತು.
ಆಮೇಲೆ ತಾವು ಎರಡ್ ಸಾವಿರ ಹದಿನೈದರಲ್ಲಿ ಸಂಘಟನೆ ಪ್ರಾರಂಭ ಮಾಡ್ಕೊಂಡ್ರಿ, ಟಿ ಪಿ ಜೆಡ್ ಪಿ ನಿಲ್ಬೇಕಂತ ಹೇಳಿ.
ಹ್ಞೂ ಹೌದು.
ತಾಲೂಕ್ ಪಂಚಾಯತಿ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡ್ಬೇಕಂತ ಬಂದಂಥ ಸಂದರ್ಭದಲ್ಲಿ ಆವಾಗ ತುಂಬ ಚಿಕ್ಕ ವಯಸ್ಸು ನಿಮಗೆ.
ಹ್ಞೂ ಹೌದು.
ಈಗ ಹತ್ತತ್ರ ಹತ್ತು ವರ್ಷ ಅಂದ್ರೆ ಅವಾಗ ಈಗ ಮೂವತ್ತೈದು ಅಂದ್ರೆ ಅವಾಗ ಇಪ್ಪತ್ತೈದು ವರ್ಷ, ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದಲ್ಲಿ ನೀವು ರಾಜಕಾರಣ ಬರ್ಬೇಕಾದ್ರೆ ನಿಮಗೆ ವಿರೋಧತನ ಬರ್ಲಿಲ್ಲ ಸರ್?
ಹಾಂ. ಹ್ಞೂ
ಬಹಳಷ್ಟು ಜನ ಆಕಾಂಕ್ಷಿ ಇರ್ತಾರೆ, ಪರ್ವೇಶ್ ಸಣ್ಣ ಹುಡುಗ ಇದಾನೆ, ಅವಂಗ ಕೊಡ್ತೀರಿ, ಮುಂದೆ ಕೊಡಂತ್ರಿ, ಈಗ ನಮಗ್ ಕೊಡ್ರಿ ಅನ್ನೋಂಥ ಬಂದಂಥ ಸಂದರ್ಭದಲ್ಲಿ ಯಾವ ರೀತಿ ಆ ಸಮಸ್ಯೆಗೆ ಹೋಗ್ಲಾಡ್ಸಿದ್ರಿ, ಯಾವ ರೀತಿ ನೀವು ಟಿಕೆಟ್ ಪಡೆದುಕೊಂಡ್ರಿ?
ಇದ್ರು ಜನರು ಮಾಡಿದರು ವಿರೋಧ ನಮಗೆ, ಇಲ್ಲ ಅನ್ನಂಗಿಲ್ಲ.
ಹ್ಮ್. ಹ್ಮ್.
ವಿರೋಧ ಮಾಡಿದರು, ಶಾಸಕರು ಗಮನಕ್ಕೂ ಇಟ್ವಿ.
ಹ್ಮ್.
ಹದಿನೈದು ದಿನಗಟ್ಟಲೆ ಅದನ್ನು ಪರಿವರ್ತನೆ ಮಾಡಿದರು ಎಲ್ಲರೂ.
ಹ್ಮ್. ಹ್ಮ್.
ಯಾಕೆ ಕೊಡ್ತೀರಿ ಟಿಕೆಟ್, ಯಾವ್ದು ನಾಮಿನೇಟ್ ಮಾಡೋಣ ಅಂತ ಅವಂಗ ಒಂದು ಶಾಸಕರು ಅಂದಿದ್ರು, ಜನರು ಅಂದಿದ್ರು.
ಹ್ಮ್. ಹ್ಮ್. ಹ್ಮ್.
ಜನಕ್ಕೆ ಏನೋ ನಮ್ಮ ಮೇಲೆ ಇಟ್ಟಂಥ ಪ್ರೀತಿ ವಿಶ್ವಾಸ ಜನ ಸಾಹೇಬ್ರಿಗೆ ಗೇರ ಹಾಕಿದ್ರು.
ಹ್ಮ್. ಹ್ಮ್.
ಟಿಕೆಟ್ ಕೊಡ್ತೀರೋ ಇಲ್ಲೋ, ಅವ ದುಡ್ದಾನ ನಿಮ್ಮ ಕಷ್ಟ ಕಾಲದಲ್ಲಿ, ನಿಮ್ಮ ಬ್ಯಾನರ್ ಕಟ್ಟಿ ರಾಜಕಾರಣ ಮಾಡ್ಯಾನವ, ನಮ್ಗೆ ಯಾರು ಗೊತ್ತಿದ್ದಿಲ್ಲ ನೀವು ಶಿವಳ್ಯಾರ ಅಂದ್ರೆ, ಅಂತ ಸಾಹೇಬದಲ್ಲಿ ದುಡಿದಿದ್ದಾನೆ, ಅವನ್ ಕೆಲಸ ಮಾಡ್ತಾನೆ ಅನ್ನುವಂಥಲ್ಲ ಇತರೆ ಜನಗಳು ಇವತ್ತು ಅಲ್ಪಸಂಖ್ಯಾತರಾಗಲಿ, ಹಿಂದುಳಿದವರಾಗಲಿ, ದೀನ ದಲಿತರಾಗಲಿ, ಎಲ್ಲರೂ ಬಂದು ಸಾಹೇಬ್ರ ಮನೆಯಲ್ಲಿ ಗೇರ ಹೊಡೆದಾಗ ಆವಾಗ ಸಾಹೇಬರು ಭಾಳ ಅಷ್ಟ ಆದಾಗ ಟಿಕೆಟ್ ಅವಂಗ ಕೊಡ್ಬೇಕಪ್ಪ, ನಮ್ಮ ಕಷ್ಟ ಕಾಲದ ಅಂತ ನಾವ ಅಂತ ಹೇಳಿ ಟಿಕೆಟ್ ಕೊಟ್ಟರು.
ಹ್ಮ್ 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 ಹ್ಮ್
ಈಗ ವೈರಿತನ ಮಾಡ್ತಾರ ಅದಾರೆ, ಅವರು ನಮ್ಮಾರೆ, ಬೇರೆ ಯಾರು ಅಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಅವ್ರು ಇವ್ರು ಅಂತ ಹೇಳಕ್ ಹೋಗಲ್ಲ. ಅವರು ಕೂಡ ನಮಗೆ ಟಿಕೆಟ್ ಸಿಕ್ಕ ಮೇಲೆ ಅವರು ಕೂಡ ನಮ್ಗೆ ಹೆಲ್ಪ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆಯ್ತಪ್ಪ ನೀವು ಮಾಡ್ತೇವೆ ನಾವು ಅಂತೇಳಿ ಅವರು ಕೂಡ ಹೆಲ್ಪ್ ಮಾಡಿದ್ದಾರೆ. ಈಗ ನಮ್ಮ ಊರಲ್ಲಿ ಅದಾರೆ ಜಗನ್ನಾಥ ಗೌಡ ಅದಾರೆ, ಅವಳಿಗೌಡ ಅದಾರೆ, ಚಂದ್ರಗೌಡರು ಅದಾರೆ, ನಮ್ಮ ಸಮಾಜದಲ್ಲಿ ಮುಸ್ಲಿಂ ಸಮಾಜದವ್ರು ಅದಾರೆ, ದಲಿತ ಸಮಾಜದವರು ಕೂಡ ಅವರು ಮುಖಂಡರು ಹೆಲ್ಪ್ ಮಾಡಿದ್ದಾರೆ, ಕುರುಬರು ಸಮಾಜದಲ್ಲಿ ಅವರು ಕೂಡ ನನಗೆ ಹೆಲ್ಪ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಮತ್ತು ಯಾರು ಇವರು ಅಂತ ಪರಿಗಣಿಸಿಲ್ಲ. ರಾಜಕಾರಣ ಅಂದಾಗ ಸಹಜ ಅದು.
ಹೌದು, ಪರ ವಿರೋಧ ಸಹಜ
ಸಹಜ ಅದು. ಯಾರು ನಾವಲ್ಲಿ ಅದರ ನಿತ್ಯಪಾದ ಅಖಾಡದಾಗ ಸೋಲು ಗೆಲುವು ಒಬ್ಬರಿಗೆ ಇರುದ.
ಹೌದು.
ಅವ್ನು ನಮ್ಗೆ ಗೆದ್ದ ಸೋತಾವ್ ನಮ್ಮವನೇ, ನಾವು ಅವ್ರಿಗೆ ಇಲ್ಲ ಅಂತಿಲ್ಲ.
ಹ್ಮ್
ಅವ್ರು ಯಾಕೆ ಇವತ್ತಲ್ಲಿ ಒಂದು ಸ್ಥಳೀಕ ಒಂದು ದಿನದ ಪೂರ್ತಿಯಾಗ ಬಿ ಜೆ ಪಿ ಕಾಂಗ್ರೆಸ್ ಅನ್ನೋದು, ಗೆದ್ದ ಮೇಲೆ ಅವನು ನಮ್ಮ ಅಣ್ಣನೇ, ಅವನು ನಮ್ಮ ತಮ್ಮನೇ.
ಹ್ಮ್ ಹೌದು.
ಆ ಭುವನಿಯಲ್ಲಿ ನಾನು ರಾಜಕಾರಣ ಮಾಡಿದ್ದೇನೆ, ಹೊರತಾಗಿ ನಾವು ಬೇರೆ ರಾಜಕಾರಣ ಮಾಡಲಿಲ್ಲ.
ಎಸ್ ಸರಿ, ಪ್ರಚಾರಕ್ಕೆ ಹೋಗ್ತಾ ಇದ್ರಿ. ಪ್ರಚಾರಕ್ಕೆ ಹೋಗುವಂತ ಸಂದರ್ಭದಲ್ಲಿ ತಾವು ಕೂಡ ಬಿಜೆಪಿಯಿಂದ ಇದ್ರು, ಕಾಂಗ್ರೆಸ್ನಿಂದ ಇದ್ರಿ, ನೀವು ಜೆ ಡಿ ಎಸ್ನಿಂದ ಕೂಡ ಇದ್ರು, ಆಮೇಲೆ ಪಕ್ಷದ್ರು ಕೂಡ ಇದ್ರು.
ಹ್ಮ್ ಹ್ಮ್
ಬಹಳಷ್ಟು ಜನ ಪ್ರಚಾರದಲ್ಲಿ ತೊಡಗಿಸ್ಕೊಂಡಿದ್ರು. ಅವಾಗ ನಿಮಗೆ ಮತ ಕೊಡ್ಬೇಕಂತೇಳಿ ನೀವಾಯ್ತು, ನಿಮ್ಮ ಶಿವಳ್ಳಿ ಸಾಹೇಬ್ರಾಯ್ತು, ಯಾವ ರೀತಿ ಜನರಿಗೆ ವಿಶ್ವಾಸಕ್ಕೆ ತಗೊಂಡ್ರಿ? ಯಾಕಂದ್ರೆ ಎಲ್ಲಾ ಮತವನ್ನು ನಿಮಗೆ ಸಿಗ್ತಾವ ಅನ್ನೋದು ಗ್ಯಾರಂಟಿ ಇಲ್ಲ.
ಇಲ್ಲ.
ಕಣದಲ್ಲಿ ಇದೀವಿ ಅಂದ್ರೆ ನಾವೇ ಗೆಲ್ತೀವಿ ಅನ್ನೋದು ನಿಮಗೊಂದು ಅದು ಉತ್ಸಾಹ ಇರುತ್ತೆ. ಆದ್ರೂ ಕೂಡ ಅದು ಶಾಶ್ವತ ಅನ್ಸೋದಿಲ್ಲ. ರಿಸಲ್ಟ್ ಬರುವವರೆಗೆ ಪರ್ಯ ಸರಿಯಾದ ರೀತಿಯಿಂದ ನಿಮಗೆ ಉತ್ತರ ಸಿಗೋದಿಲ್ಲ. ಅಂತ ಟೈಮ್ನಲ್ಲಿ ಯಾವ ರೀತಿ ನಿಮ್ಮ ಕಡೆ ಮತದಾರರು ಒಲವು ಬರೋದ್ ರೀತಿಯಿಂದ ಒಲಿಸ್ಕೊಂಡ್ರಿ, ಯಾವ ರೀತಿ ಪ್ರ ಅವ್ರಿಗೆ ವಿಶ್ವಾಸಕ್ಕೆ ತಗೊಂಬಂದ್ರಿ ನೀವು?
ಏನಿಲ್ಲ, ನಾವು ಓಟ್ ಕೇಳೋ ಟೈಮ್ದಾಗೆ ಪರ್ವೇಜ್ ಏನು ಅನ್ನೋದು ಜನಕ್ಕೆ ಗುರುತಿಸ್ಕೊಂಡಿದ್ದೆ ನಾನು.
ಹ್ಮ್
ಸುಮಾರು ಅವರು ಇವತ್ತು ಹ್ಯಾಂಡಿಕ್ಯಾಪ್ಟ್ ಇರಲಿ, ವಿಧವಾ ವೇತನ ಇರಲಿ, ರೇಷನ್ ಕಾರ್ಡ್ ಇರಲಿ, ಸುಮಾರು ನಾ ಎರಡು ಸಾವಿರದ ಇಸ್ವಿಯಿಂದ ಹದಿನೆಂಟು ವರ್ಷದಲ್ಲಿ ರಾಜಕಾರಣ ಬಂದಿದ್ದವ.
ಹ್ಮ್ ಹ್ಮ್
ನನಗೇನು ಅಧಿಕಾರ ಇದ್ದಿದ್ದಿಲ್ಲ.
ಹ್ಮ್.
ಒಟ್ಟು ಯಾರನ್ನಾರು ಒಬ್ಬರು ಎಮ್ ಎಲ್ ಎ ಮಾಡ್ಬೇಕಪ್ಪ ನಮ್ಮ ಕ್ಷೇತ್ರಕ್ಕೆ ಅನ್ನುವಂಥ ಭಾವನೆದಾಗ ಬಂದವ ನಾನು.
ಹ್ಮ್
ಜನರ ಕೆಲಸ ಅದೇನೇ ಇದ್ರೂ ಕರ್ಕೊಂಡು ಹೋಗ್ತಿದ್ದೆ ನೇರ ದಿಟ್ಟ ನಿರಂತರವಾಗಿ.
ಹ್ಮ್ ಹ್ಮ್
ಕೆ ಎಮ್ ಸಿ ಇರಲಿ, ಸುಮಾರು ವರ್ಷ ಕೆ ಎಮ್ ಸಿಗಳಲ್ಲಿ ಕಾಲ ಕಳೆದಿದ್ದೆ ನಾನು.
ಹ್ಮ್
ಪೊಲೀಸ್ ಸ್ಟೇಷನ್ ಯಾರು ಬಡ್ರ ಬಗ್ಳ ಜಗಳಿದ್ರು ಹೋಗಿದ್ದೆ.
ಹ್ಮ್
ಇವತ್ತು ಒಂದು ರೇಷನ್ ಕಾರ್ಡ್ ಮಾಡ್ಕೊಡ್ಬೇಕಾದ್ರೆ ಜನ ಸಾಕಷ್ಟು ಮಂದಿಗೆ ನುಸಿದ. ಆ ಟೈಮ್ದಲ್ಲಿ ನಾನು ಏನು ಇಲ್ಲದ ನಮ್ಮದೇ ದುಡ್ಡು ಖರ್ಚು ಮಾಡ್ಕೊಂಡು ಜನರು ರೇಷನ್ ಕಾರ್ಡ್ ಕೊಡಿಸಿದ್ದೇವೆ.
ಹ್ಮ್ ಹ್ಮ್
ಈ ಪೆನ್ಷನ್ ಮಾಡ್ಕೊಂಡು ಬರೋದು ವಿಧವಾ ವೇತನ ಮಾಡೇವಿ, ನಾವು ಸಂಧ್ಯಾ ಸುರಕ್ಷಾ ಮಾಡಿದ್ದೇವೆ.
ಹ್ಮ್
ಯಾ ಕೆಲಸ ಪರ್ವೇಜ್ ಓಟ್ ಕೇಳಕ್ಕೆ ಬಂದಾನ, ನಾವು ನೀ ಕೆಲಸ ಮಾಡಿದ್ದಿ ನಮಗೆ, ನೀ ಹೇಳ್ಕೊಳ್ಳೋದು ಬೇಕಾಗಿಲ್ಲ, ನಾವು ನಿನ್ನ ಕೆಲಸ ಮಾಡ್ತೀವಿ, ನಿನಗೆ ಓಟ್ ಹಾಕ್ತೇವೆ ಅನ್ನೋಂಥ ಭಾವನೆಯಲ್ಲಿ ನನಗೆ ಓಟ್ ಹಾಕಿದ್ದಾರೆ ಹೊರತಾಗಿ ನಾನು ಯಾವ್ದವ್ರಿಗೆ ನಾನು ನಿಮ್ಮ ಮುಂದೆ ಮಾಡಿಕೊಡ್ತೇನೆ ಅಂತ ಹೇಳಿದ್ದಿಲ್ಲ.
ಹ್ಮ್ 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 ಹ್ಮ್
ನೀ ಕೆಲಸ ಮಾಡಿದ್ದೆ ಆಲ್ರೆಡಿ ಅಂತ ಹೇಳಿ ನನಗೆ ಓಟ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಸ್ಥಳೀಯ ಶಾಸಕರು ಇದ್ದರು, ಶಾಸಕರು ಕೂಡ ಸಾಕಷ್ಟು ಕೆಲಸ ಮಾಡಿದ್ರು ಎರಡು ವರ್ಷ ಮೊದಲು ಸರ್ಕಾರ ಬದಿಂದ.
ಹ್ಮ್ ಹ್ಮ್
ಅವರು ಕೂಡ ಅಲ್ಲಿ ಕ್ಷೇತ್ರದಲ್ಲಿ ಸಂಘಟನೆ ಪರಿವರ್ತನೆ ಮಾಡಿದ್ವಿ ನಾವು, ಸಾಕಷ್ಟು ಕಾಮಗಾರಿಗಳು ಮಾಡಿದ್ವಿ.
ಹ್ಮ್ ಹ್ಮ್
ಆ ಕಾಮಗಾರಿಗೆ ಫಲ ನಮಗೆ ಸಿಕ್ಕಿದೆ.
ಹ್ಮ್ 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 ನೀವು ಮಾಡಿರ್ತಕ್ಕಂಥ ಕೆಲಸಕ್ಕೆ ಪ್ರತಿಫಲ ಸಿಕ್ಕಿರ್ತಕ್ಕಂಥದ್ದು.
ಸಿಕ್ಕಿದೆ,
ಸರಿ, ಏನು ಅನ್ಕೊಂಡು ಬಂದಿದ್ರಿ ನೂಲ್ವಿ ತಾಲೂಕ್ ಪಂಚಾಯತಿ ಕ್ಷೇತ್ರದಲ್ಲಿ? ಮ- ಏನು ಬದಲಾವಣೆ ಮಾಡ್ಬೇಕಂತ ಬಂದಿದ್ರಿ? ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯವಾಯ್ತಾ ಅಸಾಧ್ಯವಾಯ್ತಾ ಸರ್ ನಿಮ್ಗೆ?
ಸಾಧ್ಯವಾಯಿತು, ಅಸಾಧ್ಯವಾಗಲಿಲ್ಲ.
ಹಾ.
ಯಾಕೆ ಸಾಧ್ಯವಾಯಿತು? ಯಾಕೆ ಶಿ ತಾಲೂಕ್ ಪಂಚಾಯತಿಗೆ ಯಾಕೆ ಬರ್ಬೇಕಂದ್ರು ಜನರು ಕೆಲಸ ಆಗ್ತಿದ್ದಿಲ್ಲ.
ಹ್ಮ್ ಹ್ಮ್
ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ಕೆಲಸ ಆಗ್ತಿದ್ದು, ಮೇಲ್ಮಟ್ಟದಲ್ಲಿ ಕೆಲಸ ಆಗ್ತಿದ್ದಿಲ್ಲ.
ಹ್ಮ್
ಈಗ ಸುಮಾರು ಯಾರ ಕ್ಷೇತ್ರದಿಂದ ನಿಂತರೆ ಅವ್ರ ಕೆಲಸ ನಾವು ಮಾಡಬೇಕು ಬಿಡ್ಬೇಕು ಆದ ಎರಡನೇ ಮಾತು.
ಹ್ಮ್
ಜನರ ಸಮಸ್ಯೆನ ಬಗೆಹರಿಸ್ಬೇಕಲ್ಪ.
ಹೌದು.
ಇವತ್ತಿಲ್ಲ. ಇವತ್ತು ಕುಡಿ ನೀರು ಸಮಸ್ಯೆ ಐತೆ ನಮ್ಮಲ್ಲಿ ಭಯಂಕರ.
ಹ್ಮ್ ಹ್ಮ್
ಕುಡಿ ನೀರು ಸಮಸ್ಯೆ ಭಯಂಕರ ಇದ್ದಾಗ ಏನು ಮಾಡಬೇಕು? ಯಾವುದೇ ಒಬ್ರಿಗೆ ಮೆಂಬರ್ಗೆ ಹೇಳಿದ್ವಿ, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತಿ, ಬಿ ಜೆ ಪಿ ಇದ್ದು ನಮ್ಮಲ್ಲಿ, ಏನು ನೋಡ್ತೇನೆ ಮಾಡ್ತೇನೆ ತಮ್ಮಲ್ಲಿ ಹಾಕ್ಕೊಂತಿದ್ರು.
ಹ್ಮ್ ಹ್ಮ್
ನಾವು ಆ ವೀಕ್ಷಣೆ ಇಟ್ಕೊಂಡು ಒಟ್ಟು ಜನಕ್ಕೆ ಕೆಲಸ ಮಾಡ್ಬೇಕು ಅನ್ನೋಂಥ ಭಾವನೆಯೊಳಗೆ ಸುಮಾರು ಎಂಟು ಬೋರ್ವೆಲ್ ಡ್ರಿಲ್ ಮಾಡಿಸಿದ್ದೆ ನಾನು.
ಹ್ಮ್ ಹ್ಮ್ ಹ್ಮ್
ನಮಗೆ ಬರ್ತಿದ್ದಿಲ್ಲ, ಆದರೂ ಕೂಡ ನಾನು ಸಂಘಟನೆ ಮಾಡಿ ಅವ್ರಿಗೆ ಇದು ಬಟ್ ನಮ್ಮ ಜನಕ್ಕೆ ಕೆಲಸ ಮಾಡ್ಬೇಕು ನೀವು ಅಂತ ಹೇಳಿ ಗಂಟು ಬಿದ್ದಾಗ ನನಗೆ ಕೊಟ್ಟರು ಅವರು.
ಹ್ಮ್ ಹ್ಮ್
ಹೈಮಾರ್ಸ್ಗಳು ಲೈಟ್ಗಳು ಇದ್ದಿದ್ದಿಲ್ಲ, ಹೈಮಾರ್ಸ್ಗಳು ಲೈಟ್ಗಳು ಹಾಕ್ಸಿದ್ವಿ.
ಹ್ಮ್ ಹ್ಮ್
ಮತ್ತು ಇನ್ನೊಂದು ವಿಚಾರ ಹೇಳ್ತೇನೆ ನಿಮ್ಗೆ, ಏನು ಮಾಡಿರಿ ಅಂದ್ರೆ ನನ್ನ ಕಡೆ ಕನ್ನಡಿ ಐತಿ, ಪುರುಪ್ ಪುತ್ತ ತೋರಿಸ್ತೇನೆ ನಿಮಗೆ, ಕೆಲಸ ಮಾಡಿದ್ದು ಪುರುಪ್ ಅದ ನನ್ನ ಕಡೆ, ಅದನ್ನು ಕೂಡ ತೋರಿಸ್ತೇನೆ ನಾನು.
ಹ್ಮ್ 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 ಎಸ್ ಎಸ್ ಸರಿ ಸರಿ.
ಹ್ಞೂ ಇಲ್ಲ ಏ ಹ್ಞೂ
ಈ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಹಳೇದಾಗಿರ್ತಕ್ಕಂಥ ನಿಮಗೆ ಎಲ್ವಾ ಜಿಲ್ಲಾ ಪಂಚಾಯತಿ ಕ್ಷೇತ್ರ?
ಇಲ್ಲ ಇಲ್ಲ ಇಲ್ಲ, ನಮ್ಗೆ ಜಿಲ್ಲಾ ಪಂಚಾಯತಿ ಹಳ್ಳಿಗಡ್ಡೆ ಜಿಲ್ಲಾ ಪಂಚಾಯತಿ ಬರುತ್ತೆ.
ಸಾರಿ ಸಾರಿ ಸರಿ, ಹಳೆ ಜಿಲ್ಲಾ ಪಂಚಾಯತಿ ಆಗಿದ್ದು ನೀವು ಗೆದ್ದು ಬಂದಿದ್ದು ಅಳಿಗಡಿ ಜಿಲ್ಲಾ ಪಂಚಾಯತಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ತಾಲೂಕ್ ಪಂಚಾಯತಿ ಗೆದ್ದು ಬಂದ್ರಿ.
ಹೌದು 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 ಹೌದು.
ಈಗ ಕೂಡ ಅಳಿಗಟ್ಟಿ ಇದೆಯೋ ಅಥವಾ ಚಬ್ಬಿ ಆಗಿದೆ ಅನ್ನೋದು ಪಕ್ಕಾ ಇಲ್ಲ.
ಚಬ್ಬಿ ಇದು ಇಲ್ಲ, ಇನ್ನೂ ಇಲ್ಲ.
ಆದ್ರೆ ಜನಸಾಮಾನ್ಯರು ನೂಲ್ವಿಯಿಂದ ಆಯಿತು, ಬೇರೆ ಬೇರೆ ಕಡೆಯಿಂದ ಆಯಿತು, ನಿಮ್ಮನ್ನೇ ತಾಲೂಕ್ ಪಂಚಾಯತಿ ಕರೆ ತಾಲೂಕ್ ಪಂಚಾಯತಿಯಿಂದ ಜಿಲ್ಲಾ ಪಂಚಾಯತಿ ಕರೆ ತರಬೇಕಂತೇಳಿ ಮಾತಾಡ್ತಾ ಇದ್ದಾರೆ.
ಹಾಂ, ಜನರ ಪ್ರೀತಿ ವಿಶ್ವಾಸ ಅದು, ನಾನು ಹೇಳಿಲ್ಲ, ನಾನು ಕೂಡ ಅದೇ ಇದೆ ಇದೇವಿ.
ಹೌದಾ ಸರ್ ಇದು? ಹಾ, ಆಕಾಂಕ್ಷಿ ಇದ್ದೀರಿ. ಹಾ.
ಆದರೆ ಜನರು ಯಾಕಂದ್ರೆ ಈ ಕೆಲಸ ಮಾಡೋಕ್ಕೆ ಮೇಲ್ಮಟ್ಟದಲ್ಲಿ ಇರಬೇಕು, ಅದನ್ನ ಇದನ್ನು ಮಾಡಲಿಕ್ಕಲ್ಲ, ಕೆಲಸ ಜನರು ಕೆಲಸ ಮಾಡೋಕ್ಕೆ.
ಹ್ಮ್ ಹ್ಮ್ ಹ್ಮ್
ಅಧಿಕಾರ ಹುದ್ದೆಗೆ ದೊಡ್ಡದಿದ್ರೆ ಕೆಲಸಗಳು ಜನರು ಕೆಲಸ ದೊಡ್ಡವಾಕ್ಕವು.
ಹ್ಮ್ ಹ್ಮ್
ಮತ್ತು ಇಲ್ಲಿ ತಾಲೂಕು ಪಂಚಾಯತಿಗೆ ಈಗ ಮಾಡಿದ್ದೇನೆ, ನೋಡಿದ್ದೇನೆ, ಜನರಿಗೆ ಕೆಲಸ ಆಗಬೇಕು, ಅಭಿವೃದ್ಧಿ ಆಗಬೇಕಂದ್ರೆ ನಾನು ಜಿಲ್ಲಾ ಪಂಚಾಯತಿ ಮಾಡಬೇಕು ಅನ್ನೋದು ಆಕಾಂಕ್ಷೆ ಇದೆ.
ಹ್ಮ್ ಹ್ಮ್
ಜನರು ಪ್ರೀತಿ ವಿಶ್ವಾಸನೂ ಇದೆ.
ಹ್ಮ್
ಮುಂದೆ ಬರುವಂಥ ಜನ ಅಲ್ಲಿ ನೋಡೋಣ, ಹೈಕಮಾಂಡ್ ಇದೆ.
ಸರಿ, ಕ್ಷೇತ್ರದಲ್ಲಿ ಯುವಕರಾಯಿತು ಮತ್ತೆ ಸಹೋದರಿಯರಾಯಿತು ಮತ್ತೆ ಹಿರಿಯರಾಯಿತು, ಒಂದು ಮಾತು ಮಾತಾಡ್ತಾರೆ ನಿಮಗೆ, ಅವನು ಯುವಕರಿಗೆ ಆಶಾಕಿರಣವಾಗಿದ್ದಾನೆ, ಯುವಕರಿಗೆ ಧುರೀಣನಾಗಿದ್ದಾನೆ ಮತ್ತು ಸಹೋದರಿಯರಿಗೆ ಅಣ್ಣ ತಮ್ಮನ ರೂಪದಲ್ಲಿ ನಡೀತಾನೆ ಮತ್ತು ಹಿರಿಯರಿಗೆ ಮಗ ಮತ್ತು ತಮ್ಮನ ರೀತಿಯಿಂದ ನಡೆದುಕೊಳ್ತಾನೆ.
ಹ್ಞೂ ಹ್ಞೂ
ಅವನು ಗುಣ ಬಂದಿದ್ದು ಹುಟ್ಟ ಕಾಲದಿಂದ ಬಂದಿದೆ, ಆ ಗುಣಕ್ಕೆ ಒಂದು ಅವಕಾಶ ಸಿಗಲೇಬೇಕಂತೇಳಿ ಜನ ಮಾತಾಡ್ತಾರೆ. ಹೌದಾ ಸರ್?
ನಾನು ಜನರು ಪ್ರೀತಿ ವಿಶ್ವಾಸನ ಇಟ್ಟುಕೊಂಡೇನೆ.
ಹ್ಮ್
ನಾನು ಮನೆ ಕಡೆ ಹೋಗ್ತೇನೋ ಇಲ್ಲ ಹೋಗುತ್ತಿಲ್ಲ, ಹತ್ತು ಪೈಸಾ ಕೆಲಸ ಮನೇದು ಮಾಡ್ತಾಯಿಲ್ಲ, ತೊಂಬತ್ತು ಪೈಸಾ ಮಾತ್ರ ಜನರ ಪ್ರೀತಿ ವಿಶ್ವಾಸ ಮಾಡ್ತಿದ್ದೇನೆ.
ಹ್ಮ್ ಹ್ಮ್
ಇದು ಮಾತ್ರ ಕರೆ,
ಎಸ್ ಎಸ್ ಅಂದ್ರೆ ಇದು ಧುರೀಣ ಯುವಕರ ಆಶಾಕಿರಣ ಏನಿದೆ, ಇದು ಅವ್ರು ಇಟ್ಟಿರ್ತಕ್ಕಂಥ ಪ್ರೀತಿ.
ಅವ್ರು ಇಟ್ಟಿದ್ದ ಪ್ರೀತಿ ಇದು.
Yes, okay. ಒಂದು ವೇಳೆ ನಿಮಗೆ ಚಬ್ಬಿ ಆಯಿತು, ಹಳ್ಳಿಕಟ್ಟೆ ಆಯಿತು, ಜಿಲ್ಲಾ ಪಂಚಾಯತಿ ಕ್ಷೇತ್ರದಿಂದ ಅವಕಾಶ ಸಿಕ್ಕರೆ ಯಾವ ರೀತಿ ಅಭಿವೃದ್ಧಿಗೆ ಮುಖ ಮಾಡ್ಬೇಕಂತ ಅನ್ಕೊಂಡ್ರೆ, ಯಾವ್ಯಾವ ಅಭಿವೃದ್ಧಿಯನ್ನು ಈ ಕ್ಷೇತ್ರಕ್ಕೆ ಕರೆ ತರಬೇಕಂತೇಳಿ ತಾವು ಪಣ ತೊಡ್ತಾ ಇದ್ರಿ?
ಎಸ್. ಹ್ಞೂ ಹ್ಞೂ ಭಾಳ ಆಸೆಗಳದಾವ, ಭಾಳ ಆಸೆಗಳದಾವ.
ಹ್ಮ್
ಜನರ ಕೊಟ್ಟಂಥ ಮನವಿಗಳು ಅದಾವು, ಜನರು ಕೊಟ್ಟಂಥ ಪ್ರೀತಿ ವಿಶ್ವಾಸನೂ ಐತಿ.
ಹ್ಮ್ ಹ್ಮ್
ಇದೇ ಕೆಲಸ ಮಾಡ್ಬೇಕನ್ನುವಂಥದ್ದು ಭಾವನೆಯೂ ಐತಿ.
ಹ್ಮ್
ನಾವು ಜಿಲ್ಲಾ ಪಂಚಾಯತಿ ಆದರೆ ಜನರ ಪ್ರೀತಿ ವಿಶ್ವಾಸ ಇದ್ದರೆ ನಾನು ಒಬ್ಬ ಕೂಡ ಆಕಾಂಕ್ಷಿ.
ಹ್ಮ್ ಹ್ಮ್ ಹ್ಮ್
ಮುಂದೆ ಬರೋ ಚುನಾವಣೆಯಲ್ಲಿ ಅವರು ಆಶೀರ್ವಾದ ಮಾಡಿದರೆ ಕೆಲಸಗಳು ಸಾಕಷ್ಟು ಮಾಡ್ಬೋದು ನಾನು.
ಹ್ಮ್ ಹ್ಮ್
ಅದರಿಂದಲ್ಲ, ಒಟ್ಟು ಹೆಚ್ಚಿನ ಕೆಲಸಗಳು ಮಾಡಬೇಕು ಅಂತ ನನ್ನ ಆಸೆಯಲ್ಲಿದೆ.
ಹ್ಮ್ ಹ್ಮ್ ಎಸ್ ಓಕೆ.
ಬಟ್
ಈಗ ಮೊನ್ನೆ ಈ ಕ್ಷೇತ್ರದಲ್ಲಿ ಸಲೀಂ ಅಹಮದ್ ಅವರು ಕೂಡ ಎಂ ಎಲ್ ಸಿ ಅವರು ಕೂಡ ಆದರು, ಅವರಿಂದ ಯಾವ ಫಂಡ್ ಬಂದಿದೆ ನಿಮಗೆ?
ಹೌದು,
ಮತ್ತು ಪ್ರದೀಪ್ ಶೆಟ್ಟರು ಬಿಜೆಪಿಯಿಂದ ಅವರಿಂದ ಈ ಕ್ಷೇತ್ರಕ್ಕೆ ಯಾವ್ಯಾವ ಫಂಡ್ ಬಂದಿದೆ ಸರ್ ನಿಮ್ಮ ಕಾಲಕ್ಕೆ?
ಪ್ರದೀಪ್ ಶೆಟ್ಟರ್ ಅನ್ಕಾರೆ ನಾವು ನೋಡಿಲ್ಲ, ಅವ್ರ ಕ್ಷೇತ್ರದಲ್ಲಿ ಕಂಡಾಡಿಲ್ಲ.
ಹ್ಮ್ ಹ್ಮ್
ನಾವು ಕಾಂಗ್ರೆಸ್ನಲ್ಲಿ ಸಲೀಂ ಅಹಮದು ಹಿರಿಯ ನಾಯಕರು, ಮೇಲಾಗಿ ಅವರು ನಮಗೆಲ್ಲರೂ ಅಣ್ಣರು, ಪ್ರೀತಿ ವಿಶ್ವಾಸ ಕೊಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರು ನಮಗೆ ಫಂಡ್ ಕೊಟ್ಟಿದ್ದಾರೆ ಕೆಲಸ ಮಾಡೋಕ್ಕೆ, ಎಲ್ಲ ತಾಲೂಕಿನಲ್ಲಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಮಗೆ ಹಳ್ಳಿಗಂತ ಅಷ್ಟೇ ಅಲ್ಲ, ಎಲ್ಲ ಹಳ್ಳಿಗಳು ಕೊಟ್ಟಿದ್ದಾರೆ.
ಹ್ಮ್
ಅದೇ ಕೆಲಸನ ಹಾಕಿ ಮಾಡಾಕುಂತೇವಿ.
ಹ್ಮ್
ಅವ್ರ ಪ್ರೀ ಅವ್ರದ್ದು ಕೂಡ ನಮಗೆ ಸಾಕಷ್ಟು ಪಾತ್ರ ಇದೆ.
ಹ್ಮ್
ಅವ್ರ ಪ್ರೀತಿ ವಿಶ್ವಾಸ ಸುಮಾರವಾಗಿದೆ ನಮಗೆ.
ಹ್ಮ್ ಹ್ಮ್ ಹ್ಮ್
ಅವರು ತಾಲೂಕಿನಲ್ಲಿ ಬಂದಿಲ್ಲ, ಅವರು ಜಿಲ್ಲೆಯಲ್ಲಿ ಬಂದಿರಲಿಲ್ಲ. ಭಯಂಕರ ಪ್ರೀತಿ ವಿಶ್ವಾಸ ಇದೆ ನಮಗೆಲ್ಲರಿಗೂ. ಒಬ್ಬರಿಗೂ ನಮ್ಮ ಕಾರ್ಯಕರ್ತರಿಗೆ ಅನ್ನವಾಗಿದ್ದಾರೆ ಅವರು.
ಹ್ಮ್
ಆ ಒಂದು ಪ್ರೀತಿ ಅಣ್ಣನ ಹೆಂಗೆ ತೋರಿಸ್ತಾರೆ ಮನೆಯಲ್ಲಿ, ಆ ಪ್ರೀತಿ ನಮ್ಮ ಮೇಲೆ ತೋರಿಸ್ತಾರೆ ಅವ್ರು ಕಾರ್ಯಕರ್ತರಿಗೆ.
ಹ್ಮ್ ಎಸ್ ಎಸ್ ಹ್ಮ್ ಸಹೋದರರು.
ಕಾರ್ಯಕರ್ತ ಅನ್ನಂಗಿಲ್ಲ ಅವರು, ನಮ್ಮ ತಮ್ಮಗಳೇ ಅಂತಾರೆ ಅವರು, ಸಹೋದರರು ಅಂತಾರೆ.
ಹ್ಮ್ ಹ್ಮ್ ಆ ರೂಪದಲ್ಲಿ ನಡೆದುಕೊಂಡು ಹೋಗ್ತಾ ಇದೆ.
ನಡೀತದೆ.
ಸರಿ, ನಿಮ್ಮ ಜಿಲ್ಲಾ ಉಸ್ತುವಾರಿ ಆಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರಿಂದ ಯಾವ ರೀತಿ ಬೆಂಬಲ ಸಿಗ್ತಾ ಇದೆ ಮತ್ತು ವಸತಿ ಇಲಾಖೆ ಸಚಿವರಾಗಿರ್ತಕ್ಕಂಥ ಮತ್ತು ನಿಮ್ಮ ಮುಸ್ಲಿಮ್ಸ್ ನಾಯಕರಾಗಿರ್ತಕ್ಕಂಥ ಜಮೀರ್ ಅಹಮದ್ ಅವರಿಂದ ನಿಮ್ಗೆ ಯಾವ ರೀತಿ ಬೆಂಬಲ ಸಿಗ್ತಾ ಇದೆ?
ಅವರು ಕೂಡ ಸುಮಾರು ಒಂದು ಕೆಲಸ ಮಾಡಿದ್ದಾರೆ ನಮ್ಮ ಜಿಲ್ಲಾ ಉಸ್ತುವಾರಿಗಳು.
ಹ್ಮ್ ಹ್ಮ್
ಎಲ್ಲರ ಗಮನಕ್ಕೆ ತಂದು ತಾವು ನೋಡಾಕುತ್ತಿದ್ದೀರ ಮಾಧ್ಯಮದಲ್ಲಿ.
ಹೌದು.
ಏನು ಇವತ್ತು ಯಾರೋ ಬಡವರು ಅದಾರಲ್ಲಿ, ಯಾವುದೋ ಕಾಮಗಾರಿ ಆಗಲಿ, ಯಾವುದೋ ದವಾಖಾನೆ ಆಗಲಿ, ಸ್ಪಾಟ್ ಕೆಲಸ ಮಾಡ್ತಾರೆ ಅವರು.
ಹಾಂ. ಹ್ಮ್. ಹ್ಮ್.
ಅವರು ಸಾ ಉಸ್ತುವಾರಿಗಳಿಂದ ಯಾವುದೋ ಒಂದು ಇದು ಇಲ್ಲ.
ಹ್ಮ್.
ಅವ್ರು ಕೆಲಸ ಮಾಡೋದು ಜನಕ್ಕೆ ಎಲ್ಲರಿಗೂ ಗೊತ್ತು, ನಾ ಹೇಳೋದಿಲ್ಲ, ಜನ ನೋಡ್ತೀರ, ನೀವು ನೋಡ್ತೀರ, ಸುಮಾರು ಕೆಲಸಗಳು ಮಾಡಂತಾರೆ ಅವ್ರು.
ಹ್ಮ್. ಹೌದು. ಹ್ಮ್.
ಅದನ್ನು ನಾವು ಹೇಳೋದಕ್ಕೆಲ್ಲ.
ಹ್ಮ್. ಜಮೀರ್ ಅಹಮದ್ ಅವರು.
ಜಮೀರ್ ಅಹಮದ್ ಸಾಕಷ್ಟು ಸಮ ಇದು ಆ ಸಮಾಜ ಈ ಸಮಾಜ ಇಲ್ಲ, ಅವರೊಂದು ಬಾಹುಬಲಿ ಇದ್ದಂಗೆ, ಜಾತ್ಯತೀತ ಬಾಹುಬಲಿ.
ಹ್ಮ್. ಜಾತ್ಯತೀತ. ಹಾಂ.
ಯಾ ನೋಡ್ತೀರಿ ನೀವು, ಯಾರು ಇವತ್ತು ಯಾವುದೇ ಜಾತಿ ಇಲ್ಲ ಅವರಲ್ಲಿ.
ಹೌದು. ಹ್ಮ್. ಹ್ಮ್.
ಇವತ್ತು ಮುಸಲ್ಮಾನರಂತ ಅಷ್ಟೇ ಇಲ್ಲ, ಯಾವುದೇ ಜಾತಿಯಾರು ಹೋಗಲಿ, ಏನು ಕೊಡ್ಬೇಕು ಅವ್ರು ಕೊಡ್ತಿದ್ದಾರೆ, ಅವ್ರಿಗೆ ಏನು ಕೆಲಸ ಮಾಡ್ಕೊಡ್ಬೇಕು ಕೆಲಸ ಮಾಡ್ತಿದ್ದಾರೆ.
ಹ್ಮ್. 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 ಹ್ಮ್.
ಇವತ್ತು ಮುಸ್ಲಿಂ ಸಮಾಜಕ್ಕೂ ಸಾಕಷ್ಟು ಕೆಲಸ ಮಾಡಿದ್ದಾರೆ, ದಲಿತ ಸಮಾಜಕ್ಕೂ ಸಾಕಷ್ಟು ಕೆಲಸ ಮಾಡಿದ್ದಾರೆ, ಹಿಂದೂ ಸಮಾಜಕ್ಕೆ ಎಷ್ಟು ಸಾಕಷ್ಟು ಕೆಲಸ ಮಾಡಿಕೊಟ್ಟಿದ್ದಾರೆ.
ಹ್ಮ್.
ಪರವಾದಂಥ ನಾಯಕರವರು
ಹ್ಮ್. ಹ್ಮ್. ಸರಿ, ಪ ಪರ್ವೇಜ್ ಬ್ಯಾಟಿ ಅವರೇ, ಈಗ ರಾಜ್ಯ ಸರ್ಕಾರದಿಂದ ಬಂದಿರತಕ್ಕಂಥ ಗ್ಯಾರಂಟಿ, ಐದು ಗ್ಯಾರಂಟಿಯಿಂದ ಜನರಿಗೆ ಎಷ್ಟು ಅನುಕೂಲ ಆಗಿದೆ?
ಸರ್. ಸುಮಾರು ಅನುಕೂಲ ಆಗೈತಲ್ಲ
ಹ್ಮ್.
ಅವರಿಗೆ, ಪರಿವರ್ತನೆ ಆಗೈತೆ ಅದು.
ಹ್ಮ್.
ಹೆಂಗಾಗೈತೆ ಅಂದರು, ಐದು ಗ್ಯಾರಂಟಿ ಮಹಿಳೆಯರಿಗೆ ಕಷ್ಟ ಕಾಲದಲ್ಲಿ ಇದ್ದಿದ್ದ ಟೈಮ್ದಾಗೆ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೇವೆ, ವಿದ್ಯುತ್ ಫ್ರೀ ಕೊಟ್ಟಿದ್ದೇವೆ, ಬಸ್ ಆಧಾರ್ ಕಾರ್ಡ್ ಫ್ರೀ ಮಾಡಿಕೊಟ್ಟಿದ್ದೇವೆ.
ಹ್ಮ್. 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 ಹ್ಮ್.
ಮತ್ತು ಐದು ಗ್ಯಾರಂಟಿ ಒಳಗೆ ನಮಗೆ ಎಲ್ಲ ಗ್ಯಾರಂಟಿಗಳನ್ನು ಜನಕ್ಕೆ ಭಾಳ ಅಂದರೆ ಭಾಳ ಉಪಯೋಗ ಆಗಿದೆ.
ಹ್ಮ್. ಹ್ಮ್.
ಹಾಂ, ಸರ್ಕಾರ ಕೊಟ್ಟಂಥದ್ಗೆ ಅವ್ರಿಗೆಲ್ಲ ಸರ್ಕಾರಕ್ಕೆ ನಾವೆಲ್ಲರೂ ಧನ್ಯವಾದ ಕೊಡ್ತಿದ್ದೀವಿ.
ಹ್ಮ್.
ಈ ಸರ್ಕಾರ ಮುಂದೆ ಬರುವಂಥ ಚುನಾವಣೆ ಮತ್ತೊಮ್ಮೆ ಸರ್ಕಾರ ಇಂಥದ್ದೇ ಬರಲಿ ನಮಗೆ ಅಂಥೇಳಿ ಜನರ ಆಶೀರ್ವಾದ ಇದೆ ನಮ್ಮ ಮೇಲೆ.
ಹಾಗಾದ್ರೆ ಗ್ಯಾರಂಟಿಯಿಂದ ಬಹಳ ಜನರಿಗೆ ಅನುಕೂಲ ಆಗಿದೆ.
ಭಯಂಕರ ಅನುಕೂಲ ಆಗಿದೆ ಸರ್.
ಮತ್ತು ಬಿಜೆಪಿ ಅಂತ ಇದ್ದಾರೆ ಅಭಿವೃದ್ಧಿಗೆ ಕುಂಠಿತವಾಗಿದೆ, ಗ್ಯಾರಂಟಿಯಿಂದ ಅನುಕೂಲ ಇಲ್ಲ, ಫೇಕ್ ಇದು ಬಿಟ್ಟಿ ಭಾಗ್ಯ ಅಂತಾರಲ್ಲ ಸರ್.
ಅಲ್ಲ ಸರ್, ದರ ಒಬ್ಬರಿಗೆ ಅಕೌಂಟಿಗೆ ಎರಡು ಸಾವಿರ ರೂಪಾಯಿ ಬರ್ತಿದೆ, ಕರೆಂಟ್ ಫ್ರೀ ಆಗ್ತಾಯಿದೆ.
ಹ್ಮ್.
ಸುಮಾರು ನಮ್ಮ ಭಾರತ ದೇಶ ಎಲ್ಲಿದೆ ಅಲ್ಲಿ ಮಟ್ಟ ಜನ ಬಸ್ನಲ್ಲಿ ವಾಹನ ಸಂಚಾರ ಮಾಡಕ್ಕೆ ಕುಂತಿದ್ದಾರೆ. ಇದೆಲ್ಲ ಫೇಕಾ?
ಕರ್ನಾ ಕರ್ನಾ ಕರ್ನಾಟಕ ಗಡಿಯಲ್ಲಿ ಅಲ್ಲ.
ಹಾಂ, ಫೇಕಾ ಇದಾ?
ಹ್ಮ್.
ಜನ ನೋಡ್ತಿರ್ತಾರಲ್ಲ, ನೀವು ವೀಕ್ಷಣೆ ಮಾಡಾಕ್ತಿದ್ರಿ, ಜನಕ್ಕೆ ಕೇಳ್ತೀರಿ ನಿಮ್ಗೆ ಎರಡು ಸಾವಿರ ರೂಪಾಯಿ ಬಂದಿದೆ ಬಂದಿದೆ ಅಂತಾರೆ, ಕರೆಂಟ್ ಫ್ರೀ ಆಗಿದೆ ಫ್ರೀ ಆಗಿದೆ ಅಂತಾರೆ.
ಹ್ಮ್. ಹ್ಮ್. ಹ್ಮ್.
ಮತ್ತು ಜನ ಬಸ್ನಲ್ಲಿ ಎಲ್ಲಿ ಹೋಗಿದ್ದೀರಾ ಎಲ್ಲಿಲ್ಲ ಅಂತ ಕೇಳ್ತೀರಾ, ಇಂಥಲ್ಲಿ ಹೋಗಿದ್ದೆ ಫ್ರೀಯಾಗಿ ಹೋಗಿದ್ದೀರಾ ಅಂತೀರ, ಫ್ರೀ ಆಗಿದೆ. ಇದೆಲ್ಲ ಫೇಕಾ? ನೀವು ನೋಡ್ತಿದ್ರಲ್ಲ, ನಾವು ಹೇಳೋದಲ್ಲ, ಜನಕ್ಕೆ ಜನಕ್ಕೆ ಕೇಳ್ರಿ.
ಹೌದು. ಹೌದು. ಎಸ್.
ನಾವು ಹೇಳಿದರೆ ಏ ಅವ್ರು ಇದು ಮಾಡಿ ಬೇಡಲ್ಲ.
ಪಕ್ಷದ ಪರವಾಗಿ ಹೇಳ್ದಂಗೆ ಆಗಿದೆ.
ಹಾಂ
ಎಸ್ ಎಸ್. ಈ ರಾಜ್ಯ ಸರ್ಕಾರ ಈಗ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿ ಚುನಾವಣೆಗೆ ಏನು ವಿಳಂಬವಾಯಿತು, ಈ ವಿಳಂಬದ ಹಿನ್ನೆಲೆಯಲ್ಲಿ ಒಂದು ಗ್ರಾಮ ಒಂದು ಚುನಾವಣೆ ಅಂತೇಳಿ ತೆಗೀತಾ ಇದ್ದಾರೆ.
ಹಾಂ
ಇದು ಸರಿನಾ ತಪ್ಪು ಸರ್?
ಸರಿ ಸರ್.
ಯಾಕೆ?
ಯಾಕೆ ಸರಿ ಅಂದರೆ ಎಲ್ಲರಿಗೂ ಸಮಯ ಸಿಗುತ್ತದೆ, ಎಲ್ಲರೂ ಅಭಿವೃದ್ಧಿ ಆಗುತ್ತೆ, ಕೆಲಸ ಆಗುತ್ತೆ.
ಹ್ಮ್.
ಒಬ್ಬರೇ ಏನು ಮಾಡ್ಬೇಕಂತಿಲ್ಲ.
ಹ್ಮ್.
ಒಂದು ಪ ಒಂದು ಗ್ರಾಮ ಒಂದು ಪಂಚಾಯತಿ ಚುನಾವಣೆ ಆಗ್ತಿತ್ತು ಅಂದರೆ ಎಲ್ಲರಿಗೂ ಅಭ್ಯರ್ಥಿಗಳಾಗಿ ಕೆಲಸಗಳು ಮಾಡ್ತಾರಲ್ಲ, ಅದಕ್ಕೆ ಸರಿಯಾಗಿದೆ ಅಂತ ನಾನು.
ಹ್ಮ್ ಹ್ಮ್ ಹ್ಮ್. ಓಕೆ, thank you, ತುಂಬ ಧನ್ಯವಾದಗಳು.
Okay okay.
ಹೇಳಿ ಸರ್, ಕೊನೆಯದಾಗಿ ನಿಮ್ಮ ನಾಯಕರಿಗೆ ಮತ್ತು ಕ್ಷೇತ್ರ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾನು ನಾಯಕರಿಗೆ ಆಗಲಿ ಜನರಾಗಲಿ ಎಲ್ಲರ ಪ್ರೀತಿ ವಿಶ್ವಾಸ ಇಟ್ಕೊಂಡಾರೆ. ಮುಂದೆ ಬರುವಂಥ ನಮ್ಮ ನಾಯಕರುಗಳಿಗೆ ನಾನು ವಿನಂತಿ ಮಾಡ್ಕೊತೇನೆ, ದಯವಿಟ್ಟು ಮುಂದೆ ಬರುವಂಥ ಚುನಾವಣೆಯಲ್ಲಿ ನನಗೂ ಕೂಡ ಟಿಕೆಟ್ ಕೊಟ್ಟು ತಾವು ಗೆಲ್ಲಿಸ್ಬೇಕಂತೇಳಿ ನಾನು ವಿನಂತಿ ಮಾಡ್ತೇನೆ, ವಿನಂತಿ ಮಾಡ್ಕೊತೇನೆ. ಜನರ ಪ್ರೀತಿ ವಿಶ್ವಾಸ ಐತಿ, ಅವ್ರದ್ದು ಕೂಡ ನಾನು ಅವ್ರದ್ದು ಸಾಕಷ್ಟು ಕೆಲಸ, ಅವರು ಕೆಲಸಗಳು ಮಾಡ್ತೀನಿ, ಅವ್ರ ಪ್ರೀತಿ ವಿಶ್ವಾಸ ಉಳಿಸ್ಕೊತೇನೆ ಅಂತೇಳಿ ನಾನು ನಿಮ್ಮ ಮಾಧ್ಯಮ ಮುಖಾಂತರ ಕೈ ಮುಗಿದು ಕೇಳ್ಕೊತೇನೆ.
Thank you, ತುಂಬ ಧನ್ಯವಾದಗಳು ಪರ್ವೇಜ್ ಬಯಾಟಿ ಅವರೇ. ಹಳ್ಳಿಕಟ್ಟಿ ಆಗಿರಲಿ, ಛಬ್ಬಿ ಆಗಿರಲಿ, ಮತ್ತು ಮುಂಬರ್ತಾ ಇರುವಂಥ ಕ್ಷೇತ್ರ ಚುನಾವಣೆಯಲ್ಲಿ ನನಗೆ ಒಂದು ಅವಕಾಶ ಮಾಡಿಕೊಡಬೇಕಾಗಿ ತಾವೇನು ಕೇಳಿದ್ರಲ್ಲ, ಇದಕ್ಕೆ ಕೃತಜ್ಞತೆ ಸಲ್ಲಿಸ್ತೇನೆ ಮತ್ತು ಕ್ಷೇತ್ರ ಜನತೆ ಪರವಾಗಿ ತುಂಬ ಧನ್ಯವಾದಗಳು. ಮತ್ತು ಇಷ್ಟೊತ್ತುವರೆಗೆ ನೀವು ಸಮಯ ಕೊಟ್ಟಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್ ಸರ್.
ನಮಸ್ಕಾರ.